ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಎಲ್ಲ ಕೆಲಸಗಳು ಆರಾಮಾಗಿ ನಡೀತಾ ಇದೆ. ಹುಷಾರಿಲ್ಲ ನನಗೆ, ಕೋಲ್ಡು ಅದು ಇದು ಏನೋ ಆಗ್ಬಿಡೈತೆ, ಇನ್ನೂ ರಿಕವರ್ ಆಗ್ತಾಯಿದ್ದೀನಿ ಗುರು. ಟ್ರಯಂಫ್ ಸ್ಪೀಡ್ ಫೋರ್ ಹಂಡ್ರೆಡ್ ಮಾತ್ರ ಸೂಪರ್ ಗುರು, ಗಾಡಿ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಇದ್ರ ಬಗ್ಗೆ ಹೋಗ್ತಾ ಮಾತಾಡೋಣ. ಇವತ್ತು ಮ್ಯಾಟ್ರ್ ಏನಂದರೆ, ಕೆ ಟಿ ಎಮ್ ಅವರು ಎಲ್ಲ ಹೊಸ ಗಾಡಿಗಳೆಲ್ಲ ಲಾಂಚ್ ಮಾಡಿಬಿಟ್ಟವ್ರೆ. Duke eight ninety, one two nine zero adventure, ಆಮೇಲೆ Super Duke R one three nine zero ಎಲ್ಲ ಲಾಂಚ್ ಮಾಡಿ ಚೆಚ್ಚಾಡ್ಬಿಟ್ಟವ್ರೆ. ಇವಾಗ ಸೀದಾ ಅಲ್ಲಿ ಹೋಗೋಣ, ಗಾಡಿಗಳು ಹೆಂಗಿದೆ ಅಂತ ಇನ್ ಪರ್ಸನ್ ನೋಡೋಣ. ನಾನು ಇಷ್ಟು ವರ್ಷ ಒನ್ ತ್ರೀ ನೈನ್ ಜೀರೋ ಸೂಪರ್ ಡ್ಯೂಕ್ನ ಫೋಟೋಸಲ್ಲಿ ನೋಡಿರೋದು, ತುಂಬಾ ವೀಡಿಯೋಸಲ್ಲೂ ಹೇಳಿದೆ ನಾನು ತಗೋಬೇಕು ಅದನ್ನ ಅಂದ್ಬಿಟ್ಟು. ಅಲ್ಲಿ ಹೋಗೋಣ ಬನ್ರಿ. K T M Mekhri circle ಶೋರೂಮ್ನಲ್ಲಿ ಇಟ್ಟಿದ್ದಾರೆ ಎಲ್ಲ. ನೆನ್ನೆ ಲಾಂಚ್ ಮಾಡಿದ್ದಾರೆ, ಗೊತ್ತಿಲ್ಲ ನನಗೆ. ಇವಾಗ ಹೋಗ್ತಾ ಇದ್ದೀನಿ, ಇವತ್ತು ಭಾನುವಾರ. ಬನ್ರಿ ಹೋಗೋಣ ಅಲ್ಲಿ. ಮತ್ತೆ ಇನ್ನೊಂದು ವಿಚಾರ, ಈ ಜಾಗದಲ್ಲೇ ನಂದು ಯಾವಾಗಲೂ ಸೂಪರ್ ಬೈಕ್ ನಿಲ್ಸೋದು. ಭಯಂಕರ ಒಂದು ಮಾನ್ಸ್ಟರ್, ಅದಕ್ಕೆ ಏನು ಹೇಳಬೇಕು, ಸೂಪರ್ ಸಾನಿಕ, ಹೈಪರ್ ಸಾನಿಕ, ಅದು ಆಲ್ರೆಡಿ ಫೈನಲೈಸ್ ಆಗೆಲ್ಲ ಆಗಿದೆ. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. First one three nine zero Super Duke ನೋಡ್ಕೊಂಬರೋಣ ಬನ್ರಿ. ನಾನು ಅವಾಗ್ಲೇ ಡ್ಯೂಕ್ ಸೆವೆನ್ ಏಯ್ಟಿ ಇದ್ದಾಗ್ಲೇ ಹೇಳ್ತಿದ್ದೆ, ನಾನು ಅದು ಮಾರ್ಬೇಕಾದ್ರೆ ಹೇಳ್ತಿದ್ದೆ, ಒನ್ ತ್ರೀ ನೈನ್ ಜೀರೋ ಬಂದರೆ ಹಾಕೊಬೇಕು. ಒನ್ ತ್ರೀ ನೈನ್ ಜೀರೋ ನಾನು ಸಿಕ್ಕಾಪಟ್ಟೆ ಇಷ್ಟ ಗಾಡಿ ನೇಕೆಡಲ್ಲಿ. ಅದು ಏನಕ್ಕೆ ಅಷ್ಟು ಇಷ್ಟ ಅಂದರೆ, ಅದ್ರದ್ದು ಪವರ್ ಫಿಗರ್ಸ್ ಇದೆಯಲ್ಲ, torque especially one forty five N M torque Guru, one forty five N M torque. ಗಾಡಿ ನೋಡಿದ್ರೆ ಒಂದು ನೂರ ತೊಂಬತ್ತು ಕೆ ಜಿ ಏನೋ ಇರಬೇಕು, ಅಷ್ಟು torque, one ninety horse power, one ninety horse power, ಎರಡೇ ಸಿಲಿಂಡ್ರು. ಏನು ತಮಾಷೆನಾ, ಎರಡು ಸಿಲಿಂಡರ್ ಇಟ್ಬಿಟ್ಟು ಒನ್ ನೈಂಟಿ ಹಾರ್ಸ್ ಪವರ್ ಚೆಚ್ಚವ್ರಲ್ಲ. ಅದ್ರ ಜೊತೆಗೆ ಬ್ರೆಂಬೋ ಸ್ಟೆಲಮಾ ಕ್ಯಾಲಿಪರ್ ಹಾಕಿದ್ದಾರೆ ಹೊಸ ಗಾಡಿಗೆ. ಅದ್ರ ಜೊತೆಗೆ ಇರೋ ಬರೋ ಟೆಕ್ನಾಲಜಿ ಎಲ್ಲ ಹಾಕ್ಬಿಟ್ಟು ಲೋಡ್ ಮಾಡಿದ್ದಾರೆ ಗಾಡಿ. ಪ್ರೈಸಿಂಗು ಒಂದ್ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಅನ್ನಿಸ್ತು. ಟ್ರಯಂಪಲ್ಲಿರೋ ನಂದೇ Speed Triple thousand two hundred R S ex showroom eighteen point five ಜೀರೋನೋ ಇದೆ. ಅದೇ Super Duke one three nine zero ಬಂದ್ಬಿಟ್ಟು ಅದ್ರದ್ದು ex showroom twenty two point seven zero lakhs ಏನೋ ಇದೆ. ಅಂದ್ರೆ ಆಲ್ಮೋಸ್ಟ್ ನಾಲ್ಕು ಲಕ್ಷ ಡಿಫರೆನ್ಸು ನನ್ನ ಸ್ಪೀಡ್ ಟ್ರಿಪಲ್ಗೂ ಇದಕ್ಕೂ. ಆಮೇಲೆ Ducati Street Fighter V four, ಅದು ಬೆಂಕಿ ಬಿರುಗಾಳಿ ಗಾಡಿ, ಅದೊಂದು ಲೀತಲ್ ವೆಪನ್ ಅದು, ಅದು ವಿ ಫೋರ್ ಇಂಜಿನು. ಏನು ಡಿಫ್ರೆನ್ಸ್ ಅಂದರೆ ಒನ್ ತ್ರೀ ನೈನ್ ಜೀರೋಗೆ ಬೇರೆ ಎಲ್ಲ ಸೂಪರ್ ಹೈಪರ್ ನೇಕೆಡ್ ಬೈಕ್ಗಳಿಗೆ ಇದು ಎರಡೇ ಸಿಲಿಂಡ್ರಲ್ಲೇ one ninety horse power produce ಮಾಡುತ್ತೆ. ಇನ್ಕ್ರೆಡಿಬಲ್ ಟಾರ್ಕ್ ಅವೆಲ್ಲ ಹೇಳ್ದಂಗೆ. ಅದರಿಂದ ಇದ್ರದ್ದು ಕ್ಯಾರೆಕ್ಟ್ರೇ totally different ball game all together ಇರುತ್ತೆ, ಓಕೆನಾ? ಹಂಗಂತ ಬೇರೆದೇನು ಕಮ್ಮಿ ಇಲ್ಲಪ್ಪ, ಎಲ್ಲ ಸೂಪರು. ಇದು ನನ್ನ ಪರ್ಸ್ನಲ್ ಪ್ರೆಫರೆನ್ಸ್, ಫಸ್ಟಿಂದನೂ ಪರ್ಸ್ನಲಿ ನನಗೆ ತುಂಬ ಇಷ್ಟ. ಒಂದು ನನಗೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಇಷ್ಟ ಆಗಿಲ್ದಿರೋದಂದ್ರೆ ಒನ್ ತ್ರೀ ನೈನ್ ಜೀರೋ super ಡ್ಯೂಕಲ್ಲಿ ಅದ್ರದ್ದು ಹೆಡ್ಲೈಟ್ ಗುರು, ಹೊಸ ವರ್ಷನ್ದು ಹೆಡ್ಲೈಟು. ಇನ್ ಪರ್ಸನ್ ನೋಡಿದಾಗ ಏನು ಅನ್ಸುತ್ತೆ ನೋಡೋಣ. ಅಂದರೆ ಹಳೆ ಹೆಡ್ಲೈಟ್ ನಂಗೆ ಸಖತ್ ಇಷ್ಟ ಆಯಿತು. One two nine zero headlight ಇದೆಲ್ಲ, ಅದು ಒನ್ ಏಯ್ಟಿ ಹಾರ್ಸ್ ಪವರ್ ಇಟ್ಟಿದ್ರು. ಈ ನೂರು ಸಿ ಸಿ ಜಾಸ್ತಿ ಮಾಡ್ಬಿಟ್ಟು ಹತ್ತು ಹಾರ್ಸ್ ಪವರ್ ಜಾಸ್ತಿ ಮಾಡಿದ್ರು. ನೋಡೋಣ, ಎದುರುಗಡೆ ಹೋಗಿ ನೋಡೋಣ ಹೇಗಿದೆ ಅಂದ್ಬಿಟ್ಟು. ನಮ್ಮ ಗ್ರೂಪ್ನಲ್ಲೇ ಮೂರು ಜನ ಪ್ಲಾನ್ ಮಾಡ್ತಾ ಇದೀವಿ ಎತ್ತಾಕೋಬೇಕು ಅಂದ್ಬಿಟ್ಟು ಆ ಗಾಡಿನ. ಒಬ್ರಲ್ಲ ಇಬ್ರಲ್ಲ, ಮೂರು ಜನ. ಅದರಲ್ಲಿ ಒಬ್ರು ಇವಾಗ ಮುಂದೆ ಸಿಗ್ತಾರೆ, ಬನ್ನಿ ಅವರು ಎತ್ತಾಕೋಬೇಕು ಅಂತ ಅವಾಗಿಂದ ಪ್ಲಾನ್ ಇದೆ. ನಂದು ಇದೆ, ಇನ್ನೊಬ್ರು ಇದಾರೆ, ಅವ್ರು ಇಲ್ಲಿ ಬೆಂಗಳೂರಲ್ಲಿ ಅವರು ಬಂದಿರೋರು. ಸ್ಪೀಡ್ ಫೋರ್ ಹಂಡ್ರೆಡ್ ಈ ಗಾಡಿ ಇದೆಯಲ್ಲ ಗುರು, ಎಂತ ವರ್ಸಟೈಲ್ ಗಾಡಿ ಅಂದ್ರೆ ಒಳ್ಳೆ ಪವರ್ ಪವರ್ ಇದೆ, ಲೋ ಎಂಡ್ ಟಾರ್ಕ್ ಚೆನ್ನಾಗಿದೆ, ಸಿಟಿಲಿ ಆರಾಮಾಗಿ ನುಗ್ಸಾಡ್ಕೊಂಡು ಓಡಾಡೋದಕ್ಕೆ ಆಮೇಲೆ ಹೈವೇ ಟೂರಿಂಗಿಗೂ ಚೆನ್ನಾಗಿದೆ. ನಿಜ ಹೇಳ್ತೀನಿ ಕೇಳ್ರಿ, ಬೇಕಾದ್ರೆ ಈ ಗಾಡಿ ನನಗೆ ಮೋರ್ ದನ್ ಎನಫ್. ಬೇಕಾದ್ರೆ ಆಲ್ ಇಂಡಿಯಾ ಟೂರ್ ಹೊಡೆದ್ಬಿಡ್ತೀನಿ ಇದೇ ಗಾಡಿನಲ್ಲೇ. ಸ್ವಲ್ಪ ಆಫ್ ರೋಡಲ್ಲಿ ಆ ಕಡೆ ಈ ಕಡೆ ರೋಡ್ ಚೆನ್ನಾಗಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಚಾಲೆಂಜ್ ಇರ್ಬೋದು ಅಷ್ಟೇ. ಈ ಗಾಡಿನ ಹಾಕೊಂಡು ಆಲ್ರೆಡಿ ರೆಬ್ಜಿಲಾ ಅವರು ಉಮ್ಲಿಂಗ್ಲಾಗೂ ಹೋಗಿದ್ದಾರೆ, ಎಲ್ಲಾ ತರ ಆಫ್ ರೋಡ್ ಮಾಡಿ ಚೆಚಾಡವ್ರೆ. ತುಂಬಾನೇ ಚೆನ್ನಾಗಿದೆ ಗುರು ಗಾಡಿ ಸ್ಪೀಡ್ ಫೋರ್ ಹಂಡ್ರೆಡ್. ಈ ಬಜೆಟ್ಗೆ ಈ ತರ power delivery, forty horse power, ಪೈಸಾ ವಸೂಲು ನನಗಂತೂ. ಸ್ಕ್ರಾಂಬ್ಲರ್ ಯಾಕೆ ಬ್ರೋ ತಗೊಂಡಿಲ್ಲ ಫೋರ್ ಹಂಡ್ರೆಡ್ ಅಂದ್ರೆ, ಇವಾಗ ನಂದು ಎ ಡಿ ವಿ ರಿಕ್ವೈರ್ಮೆಂಟ್ ಇಲ್ಲ, ಅಡ್ವೆಂಚರ್ ಎಲ್ಲೂ ಮಾಡಕ್ ಹೋಗ್ತಾ ಇಲ್ಲ ನಾನು, ಓಕೆನಾ? ನಿಯರ್ ಫ್ಯೂಚರಲ್ಲಿ ಅದಕ್ಕಂತಾನೆ ಬೇರೆ ಯಾವ್ದಾರ ಗಾಡಿ ನೋಡಿದ್ರಾಯ್ತು. K T M Mekhri circle. Okay, ಗಾಡಿಗಳು ಆಲ್ರೆಡಿ ಕಾಣ್ತಾ ಇದೆ ಡಿಸ್ಪ್ಲೇಲ್ಲೇ. ಅಲ್ಲಿ ಮ್ಯಾಸಿವ್ ಆಗಿದೆ ಒನ್ ತ್ರೀ ನೈನ್ ಜೀರೋ ಒಳಗಡೆ. ನನಗೆ ಗೊತ್ತು ನೀವು ಬಾರ್ಸ್ಕೊಂಡ್ ಬರ್ತೀರಾ ಅಂತ, ಅದಕ್ಕೆ ನಾನು ಫಸ್ಟ್ ಟೈಮ್ ಮುಂದೆ ಬಂದ್ಬಿಟ್ಟೆ. ಇವತ್ತು ಮೋಟೋ ಬ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ, <laughs> ಆಫ್ಟರ್ ಲಾಂಗ್ ಟೈಮ್. ಕುವೆಂಪು ಮನೆ ಆದ್ಮೇಲೆ ಇವಲೇ ಮೋಟೋ ಬ್ಲಾಗ್ ಮಾಡ್ತಾ ಇರೋದು ಬ್ರೋ.
ಏಯ್ಟ್ ನೈಂಟಿ ಬಂದಿದೆ.
ಏಯ್ಟ್ ನೈಂಟಿ ಅಲ್ಲೋಡಿ ಮಾನ್ಸ್ಟರ್. ಏನು ಗುರು ಇದು ಹೀಗಿದೆ, ಸೈಕ್ ಆಗಿದೆಯಲ್ಲ ಗುರು, ಮೆಂಟಲ್. ಬಾ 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 ಬಾ. Two hundred section tyre massive ಆಗಿದೆ. ಹ್ಮ್ ಹ್ಮ್ ಸೂಪರ್. ಎಕ್ಸಾಸ್ಟ್ ಪೈಪ್ಗಳು ನೋಡಿ ಗುರು, ಫುಲ್ಲು ಒಂದು ಕೈ ಹಾಕಿದ್ರೆ ಇಷ್ಟು ದಪ್ಪ ಎಕ್ಸಾಸ್ಟ್ ಪೈಪು. ರೇಡಿಯೇಟರ್ ಅಂತನೂ ಒಂದೇ ಕೊಟ್ಟಿದ್ದಾರೆ, ಆಯಿಲ್ ಕೂಲರ್ ರೇಡಿಯೇಟರ್. ಎರಡು ರೇಡಿಯೇಟರ್ ಬರ್ತೀವಿ ಸೂಪರ್ ಬೈಕ್ ನಾರ್ಮಲ್ ಆಗಿ, ಇದು ಒಂದೇ ಇರೋದು ದೊಡ್ಡದು. ಇಲ್ಲೂ ಇದೆ ಸ್ಟೀರಿಂಗ್ ಡ್ಯಾಂಪ್ನರು. ಇದೇನಂತಾರೆ ಇದಕ್ಕೆ ಮೆಟೀರಿಯಲ್ ಏನೋ ಒಂಥರ ಒಂಥರ ಸ್ವೇಡ ಏನೋ ಅಂತಾರಲ್ಲ ಮೆಟೀರಿಯಲ್, ಆ ಥರ ಇದೆ ಸೀಟು. ಸಿಂಗಲ್ ಸೈಡ್ ಸ್ವಿಂಗಾಮ್. ಇದು ಸೆವೆನ್ ನೈಂಟಿಲಿ ಸ್ವಲ್ಪ ಕ್ರ್ಯಾಕ್ ಆಗ್ತಾ ಇತ್ತು. ಇದೆಲ್ಲ ತೆಗ್ದ್ಬಿಟ್ಟು ಫ್ರೀ ಫ್ಲೋ ಮಾಡಿದ್ರೆ ಎಕ್ಸಾಸ್ಟ್ ಮಸ್ತಾಗಿರುತ್ತೆ. ಫ್ರಂಟ್ ಹೆಡ್ಲೈಟು ಹಳೇದು ಸಖತ್ತಾಗಿತ್ತು, ಕುತ್ಕೊಂಡು ನೋಡೋಣ. ಇದೇನಪ್ಪ ಇದು ಮಲ್ಟಿ ಸ್ಟಾರ್ ಆ ಥರನೇ ಸೈಜ್ ಇದೆ ಸಖತ್ತಾಗಿ. One two nine zero super adventure, one twenty section front, nineteen inch wheel. Okay, ಹಿಂದೆ ಪಕ್ಕ ಸೆವೆಂಟೀನ್ ಕೊಟ್ಟಿರ್ತಾರೆ, ಸೆವೆಂಟೀನ್ ಇಂಚ್. ಏನಿದೆ ಗುರು ಸೈಲೆನ್ಸರ್ ಎಷ್ಟು ಮ್ಯಾಸಿವ್ ಆಗಿದೆ, ಸೂಪರ್ ಇದೆ ಮಾತ್ರ. ಕಲರೆಲ್ಲ ದೊಡ್ಡ ದೊಡ್ಡ ರೇಡಿಯರ್ ರೇಡಿಯೇಟರ್ಗಳು, ಎರಡೇ ಸಿಲಿಂಡರ್ ಅಲ್ವಾ, ಹೆವಿ ಹೀಟ್ ಗೀಟ್ ಆಗ್ಬೋದೇನೋ, ಅದಕ್ಕೆ ಎರಾಬ ರೇಡಿಯೇಟರ್ಗಳು ಸಖತ್ತಾಗಿದೆ ಇದು. ಮಲ್ಟಿಸ್ಟಾಡ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ಗೊತ್ತಾ ಓಡಿಸ್ಬಿಟ್ಟು, ಅದೇ ಥರ ಮ್ಯಾಸಿವ್ ಆಗಿದೆ. ಕುತ್ಕೊಂಡ್ರು ಕಾನ್ಸೋಲು ಒಳ್ಳೆ ಸೂಪರ್ ಆಗಿದೆ. ಇದರಿಂದ ವಿಂಡ್ ಬ್ಲಾಸ್ಟನ್ನು ಅಷ್ಟು ಹೊಡೆಯಲ್ಲ. ಟ್ಯಾಂಕ್ ಎಷ್ಟು ದೊಡ್ಡದಿದೆಯಪ್ಪ, ಪುಷ್ ಮಾಡಿದ್ರೆ ಇಲ್ಲಿ ಕೀ ಹಾಕೋದ, ಕೀಲೆಸ್ಸಾ ಇಲ್ಲ ಕೀ ಇದೆಯಾ ಅದಕ್ಕೆ? ಏನು ಕೀಲೆಸ್ಸೇ ಮೋಸ್ಟ್ಲಿ ಇದು. ಚಾರ್ಜರ್ ಕೊಟ್ಟಿದ್ದಾರೆ. ಸ್ವಿಚಸ್ ಮಾತ್ರ ಸೆಕ್ಸಿ ಆಗಿದೆ ಗುರು.
ಕಡೆ eight ninety R
Same seven ninety ಹೆಂಗಿದೆ ಹಂಗೆ.
ಸೇಮೇ ಗುರು. ಏನಂದರೆ ಅಡ್ಜಸ್ಟಬಲ್ ಸಸ್ಪೆನ್ಷನ್ಸ್ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಸ್ಟೆಲೆಮಾ ಏನೋ ಕೊಟ್ಟಿದ್ದಾರೆ ಕ್ಯಾಲಿಪರು. ಅದು ಸೆವೆನ್ ನೈಂಟಿಲಿ ಕೆ ಟಿ ಎಮ್ ಅವ್ರದ್ದು ಇತ್ತು, ಇದು ಸ್ಟೆಲೆಮಾ ಅನ್ಸ್ ಅನ್ಸುತ್ತೆ ನನಗೆ. ಸ್ಟೆಲೆಮಾ ಕ್ಯಾಲಿಪರ್ ತುಂಬ ಪವರ್ಫುಲ್, ಗೊತ್ತಲ್ಲ ನಿಮಗೆ, ಸ್ಪೀಡ್ ಇತ್ತಲ್ಲ. ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗೋಯ್ತು ಪ್ರೈಸು, ಹದಿನಾಲ್ಕೂವರೆ ಲಕ್ಷ ಏನೋ ಇದೆ ಎಕ್ಸ್ ಶೋರೂಮ್. ಇದು ನೋಡಿ, ಇದು ಮಕ್ಕಳಿಗಂತ ಮಾಡಿದ್ದಾರೆ ಇದು. ಅಲ್ಲಿ ನೀವು ಕೇಳ್ತಿದ್ರಲ್ಲ ಏಯ್ಟ್ ನೈಂಟಿ ಅಡ್ವೆಂಚರು. ಇಲ್ಲಿ ಮೋಟೋಕ್ರಾಸ್ ಬೈಕ್ಸ್ ಏನಿದೆ ಗುರು ಇದು, ಬಾ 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 ಬಾ, ಎಗ್ಗಿಸ್ಕೊಂಡು ಹೋಗೋದಕ್ಕೆ ಮಸ್ತಾಗಿದೆ. ತ್ರೀ ಫಿಫ್ಟಿ ಎಕ್ಸ್ ಎಫ್, ಇದು two fifty S X F. Oh, eight ninety adventure. Tyres ಏನಪ್ಪ, ಬಟನ್ ಟೈರ್ಸ್ ಹೀಗಿದೆ. ಓ, one fifty section, twenty one inch, proper adventure bike. ಏನಪ್ಪ ಇದು ಹಿಂಗಿದೆ. ಇಲ್ಲಿ ರೇಡಿಯೇಟರ್ ಟ್ವಿನ್ ಸಿಲಿಂಡರ್ ಅಲ್ಲ, ಮ್ಯಾಸಿವ್ ರೇಡಿಯೇಟರ್. ಇದು ಸೇಮ್ ತ್ರೀ ನೈಂಟಿ ಅಡ್ವೆಂಚರ್ ಅಂತಲೇ ಇದೆ ಹೆಡ್ಲೈಟು. ಇದೆಲ್ಲ ಸಖತ್ ಸ್ಪೋರ್ಟಿಯಾಗಿ ಕೊಟ್ಟಿದ್ದಾರೆ, ನೋಡೋಕೆ ಮಸ್ತಾಗಿದೆ. ಅದೇ ಇಂಜಿನಲ್ಲಿ ಇದೆಯಲ್ಲ ಡ್ಯೂಕ್ದು, ಅದೇ ಹಾಕಿರ್ತಾರೆ, ಟ್ಯೂನ್ ಮಾಡಿರ್ತಾರೆ. ಸಖತ್ ಹೈಟು ಇದೆ ಗಾಡಿ. ಎಕ್ಸಾಸ್ಟ್ ನೋಡಿ ಏನಿದೆ, ಸೂಪರ್. ಅದು ಫುಲ್ ಅಡ್ಜಸ್ಟಬಲ್ಲು, ರೇರ್ ಮತ್ತು ಫ್ರಂಟ್ ಎರಡೂ ಸಸ್ಪೆನ್ಷನ್ನು. ಓ, ಅದು ಬ್ಲೋ ಹೋಗ್ಬಿಟ್ಟಿದೆ. ಸುಮಂತ್ ಅವರು, ಇವರು ಸೇಲ್ಸಲ್ಲಿದ್ದಾರೆ. ನಿಮ್ಗೆ ಏನಾದ್ರು ಬುಕಿಂಗ್ ಮಾಡಬೇಕಂದ್ರೆ ಯಾವ್ದಾರ ಗಾಡಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಶರತ್ ಅವರು ಇದ್ದಾರೆ. ನಿಮ್ಮ ಕಾಂಟ್ಯಾಕ್ಟ್ಸ್ ನಾನು ಹಾಕಿರ್ತೀನಿ, ಓಕೆನಾ, ಡಿಸ್ಕ್ರಿಪ್ಷನಲ್ಲಿ. ನಾವು ಮಿಸ್ ಕಾಲ್ ಕೊಡಿ. ಯಾವಾಗ ಟೆಸ್ಟ್ ರೈಡ್ ಬರ್ತ ಹೇಳಿ, ನಾವು ನಾವು ಬಂದು ಒಂದ್ಸರಿ ಓಡಿಸ್ಬಿಟ್ಟು ಆಮೇಲೆ ಹೇಳ್ತೀವಿ, ಓಕೆ ಅಲ್ಲ? ಡನ್ಪಾ, ಸಿಗೋಣ, bye, take care, okay bye. ಎಲ್ಲ ಗಾಡಿಗಳು ನೋಡಿದಾಯ್ತು ಗುರು. ಏನು ಅನಿಸ್ತು ಅಂದರೆ ಅಷ್ಟೆಲ್ಲ ಗಾಡಿ ನೋಡಿದ್ಮೇಲೆ ನನಗೆ ಪರ್ಸ್ನಲ್ ಆಗಿ ಇಷ್ಟ ಆಗಿದ್ದು obviously one three nine zero Super Duke. ಆದರೆ ನನ್ನ ಹತ್ರ ಸ್ಪೀಡ್ ಟ್ರಿಪಲ್ ಇದೆಯಲ್ಲ ತೌಸಂಡ್ ಟೂ ಹಂಡ್ರೆಡು, ಅದಕ್ಕೂ ಇದಕ್ಕೂ price difference around four four point five lakhs ಬರುತ್ತೆ. ಪ್ಲಾಸ್ಟಿಕ್ ಕ್ವಾಲಿಟಿ ಎಲ್ಲ ನಂದು ಸ್ಪೀಡೇ ಇನ್ನೂ ಚೆನ್ನಾಗಿದೆ, ಪ್ರಿಸ್ಟೀನ್ ಆಗಿದೆ ನೋಡೋದಕ್ಕೆ, ಮತ್ತೆ ಇನ್ನೂ ಕಾಂಪ್ಯಾಕ್ಟ್ ಆಗಿದೆ ಸ್ಪೀಡು. ಆಬ್ವಿಯಸ್ಲಿ ಟ್ವಿನ್ ಸಿಲಿಂಡರ್ ಇರೋದ್ರಿಂದ ತುಂಬ ಅಗ್ರೆಸಿವ್ ಇರುತ್ತೆ, ಟಾರ್ಕ್ ಜಾಸ್ತಿ ಇದೆ. ಮತ್ತೆ ಇದಕ್ಕೂ ನಂದು ಸ್ಪೀಡ್ಗೂ ಗ್ರೌಂಡ್ ಕ್ಲಿಯರೆನ್ಸು ಎರಡೂ ಚೆನ್ನಾಗಿದೆ. ಗ್ರೌಂಡ್ ಕ್ಲಿಯರೆನ್ಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ಸ್ಟ್ರೀಟ್ ಫೈಟರ್ ವಿ ಫೋರ್ ಬಂದರೆ street fighter V four engine, ಅದು ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಕಮ್ಮಿ ಇದೆ, ಅದೊಂದು ಚಿಕ್ಕ ಡಿಸ್ಅಡ್ವಾಂಟೇಜು. ಆಮೇಲೆ ತುಂಬ ಎಕ್ಸ್ಪೆನ್ಸಿವ್ನು ಇದೆ ಅದು. ಆಮೇಲೆ ಅದು ಸೂಪರ್ ಡ್ಯೂಕ್ಕಿಂತ ಒಂದು ಕ್ಲೋಸ್ ಟು ತ್ರೀ ಲ್ಯಾಕ್ಸ್ ಜಾಸ್ತಿ ಇದೆ. ಮತ್ತು Street Fighter, Speed Triple, Super Duke ಮೂರಲ್ಲಿ ಲುಕ್ಸ್ ಅಂತ ಬಂತು ಅಂದರೆ ಯಾವ್ದು ತುಂಬ ಚೆನ್ನಾಗಿದೆ? ಲುಕ್ಸ್ ಯಾವಾಗಲೂ ಸಬ್ಜೆಕ್ಟಿವ್. ನನಗೆ ಇಷ್ಟ ಆಗೋದು ಸ್ವಲ್ಪ ಸ್ಟ್ರೀಟ್ ಫೈಟರ್ ವಿ ಫೋರೇ. ಇದು ತುಂಬ ಚೆನ್ನಾಗಿದೆ ಸೂಪರ್ ಡ್ಯೂಕು. ಸ್ಪೀಡು ತುಂಬ ಪ್ರೀಮಿಯಂ ಲುಕ್ಕು, ನೋಡೋದಕ್ಕೆ ಮಸ್ತಾಗಿದೆ ಅದು, ಅದೇ ಬೇರೆ ಥರ. ಆ್ಯಕ್ಚುಲಾಗಿ ಪರ್ಫಾರ್ಮೆನ್ಸು ಮತ್ತು ಗಾಡಿದು ಕ್ಯಾರೆಕ್ಟರ್ ಗೊತ್ತಾಗೋದು ಅದು ಓಡಿಸಿದಾಗ. ಶೋರೂಮವ್ರಿಗೆ ಹೇಳಿದ್ದೀನಿ ನಾನು, ಕೆ ಟಿ ಎಮ್ ಮೇಕ್ರಿ ಅವ್ರಿಗೆ, ಯಾವಾಗ ಗಾಡಿ ನಿಮಗೆ ಟೆಸ್ಟ್ ರೈಡಿಗೆ ಸಿಗುತ್ತೆ ಆವಾಗ ನಮ್ಗೊಂದೊಳ್ಳೆ ಹೈವೇನಲ್ಲಿ ಕೊಡಿ ಗಾಡಿನ. ನಾ Speed Triple, Street Fighter V four ಮತ್ತು ಇದು ಮೂರನ್ನು ಸೈಡ್ ಬೈ ಸೈಡ್ ಕಂಪ್ಯಾರಿಸನ್ ಮಾಡ್ತೀವಿ ಓಡಿಸ್ಬಿಟ್ಟು ಅಂತ. ಅದು ಕೊಟ್ಟಾಗ ನಮಗೂ ಒಂದು ಡಿಸಿಷನ್ ಮಾಡೋದಕ್ಕೆ ಗೊತ್ತಾಗುತ್ತೆ. ಇದರಲ್ಲಿ ನನಗೂ ಇದು ತುಂಬ ಇಷ್ಟ ತೊಗೊಬೇಕು ಅಂತ ಅದ್ರ ಜೊತೆಗೆ ಮಂಜು ಬ್ರೋ ಅವರು ಇವಾಗ ಜಸ್ಟ್ ಹೋದ್ರು. ಅವ್ರಿಗೆ ಏಯ್ಟ್ ನೈಂಟಿ ತುಂಬ ಇಷ್ಟ ಆಗಿದೆ, ಡ್ಯೂಕ್ ಏಯ್ಟ್ ನೈಂಟಿ. ಇನ್ನೊಬ್ರು ಇದ್ದಾರೆ ನಮ್ಮ ಗ್ರೂಪ್ನಲ್ಲಿ, ಅವ್ರಿಗೂ ಇದು ಮೇಲ್ಗಡೆ ತುಂಬ ಕಣ್ಣಿದೆ. ಅವರು ಇಲ್ಲಿ ಬಂದು ನೋಡ್ತಾರೆ, ಅವಾಗ ಅವರು ಡಿಸೈಡ್ ಮಾಡ್ತಾರೆ ಬುಕಿಂಗ್ ಮಾಡಬೇಕೋ ಏನು ಮಾಡಬೇಕು ಅಂತ. ಏನೇ ಮಾಡಿದ್ರು ಅದು ಓಡಿಸಲ್ನೇ ಅದ್ರದ್ದು ಆ್ಯಕ್ಚುಯಲ್ ಪರ್ಫಾರ್ಮೆನ್ಸ್ ಗೊತ್ತಾಗೋದು. ಅದನ್ನ ಬಿಟ್ಟು ಇವಾಗ ಅಲ್ಲಿ ನೋಡಿದ್ಮೇಲೆ ಇನ್ ಪರ್ಸನ್ನು ಅದರಲ್ಲೆಲ್ಲ ತುಂಬ ನನಗೆ ಇನ್ನೊಂದು ಬೈಕ್ ಇಷ್ಟ ಆಗಿದ್ದು ಅಡ್ವೆಂಚರ್ ಏಯ್ಟ್ ನೈಂಟಿ. ಅದು ಒಳ್ಳೆ ತ್ರೀ ನೈಂಟಿ ಥರನೇ ಇದೆ ಗುರು. ಆ ವೆಯ್ಟು ಡಿಸ್ಟ್ರಿಬ್ಯೂಷನ್ ಅದೆಲ್ಲ ನೋಡಿದ್ರೆ ಏಯ್ಟ್ ನೈಂಟಿ ಥರ ಫೀಲೇ ಬರ್ತಾ ಇಲ್ಲ. ತ್ರೀ ನೈಂಟಿ ಹೇಗಿದೆ ಅಡ್ವೆಂಚರು ಅದೇ ಥರನೇ ಅನಿಸ್ತು ನನಗೆ. ಕೆಳಗಡೆ ಒಂದು ಸ್ವಲ್ಪ ದೊಡ್ಡದಿದೆ ಅನಿಸ್ತು ಅಷ್ಟೇ ರೇಡಿಯೇಟರ್ ಬಿಟ್ಟರೆ ಸೇಮ್ ಟು ಸೇಮ್ ಅನಿಸ್ತು ನನಗೆ. ತ್ರೀ ನೈಂಟಿ ಅಡ್ವೆಂಚರ್ ಹೇಗಿದೆ ಹಾಗೆ ಅದ್ರ ಕೆಳಗಡೆ ಏಯ್ಟ್ ನೈಂಟಿ ಇಂಜಿನ್ ಹಾಕಿದ್ದಾರೆ. ಮೇಯ್ನ್ ಮ್ಯಾಟ್ರ್ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನು ಗೊತ್ತಾ, ತುಂಬಾ ಇಂಪಾರ್ಟೆಂಟ್ ಮ್ಯಾಟ್ರ್ ಬಂದ್ಬಿಟ್ಟು ಸರ್ವಿಸ್ ಸಪೋರ್ಟ್ ಗುರು. ಆ ಬಿಗ್ ಬೈಕ್ಸ್ನ ಮ್ಯಾನೇಜ್ ಮಾಡೋದಕ್ಕೆ ಟ್ರೈನ್ಡ್ ಟೆಕ್ನಿಷಿಯನ್ಸ್ ಇರಬೇಕು. ಇವಾಗ three ninety adventure, three ninety Duke, two hundred Duke ಈ ಗಾಡಿಗಳ ಮೇಲ್ಗಡೆ ಹುಡುಗರು ಕೆಲಸ ಮಾಡ್ಕೊಂಡಿರ್ತಾರಲ್ಲ ಟೆಕ್ನಿಷಿಯನ್ಸು, ಅವ್ರಿಗೇನೆ ಒನ್ ತ್ರೀ ನೈನ್ ಜೀರೋ ಕೊಟ್ಟರೆ ಅದು ಲೆಕ್ಕಾಚಾರ ಕೂರಲ್ಲ. ಇವಾಗ ಅವ್ರಿಗೆ ಟ್ರೈನ್ ಮಾಡಿದ್ವಿ ನಾವು, ಅವ್ರಿಗೆ ವಿಡಿಯೋ ಥ್ರೂ ಟ್ರೈನ್ ಮಾಡಿದ್ವೋ ಇಲ್ಲ ಇನ್ ಪರ್ಸನ್ ಟ್ರೈನ್ ಮಾಡಿದ್ವೋ ಅವ್ರು ಮಾಡ್ತಾರೆ ಅಂದರೆ ಅದಕ್ಕೆ ಇಯರ್ಸ್ ಟುಗೆದರ್ ಆಫ್ ಎಕ್ಸ್ಪೀರಿಯನ್ಸ್ ಬೇಕು. ದೊಡ್ಡ ಗಾಡಿಗಳ್ನ ಕರೆಕ್ಟಾಗಿ ಸರ್ವಿಸ್ ಮಾಡೋದೇ ಆಗಲಿ, ಇಶ್ಯೂಸ್ನ ಫಿಕ್ಸ್ ಮಾಡೋದಕ್ಕೆ. ಆ ಥರ ನಾವು ತ್ರೀ ನೈಂಟಿ ಮೇಲೆ ಕೆಲಸ ಮಾಡ್ತಿರೋರ್ಗೆ ಏಕ್ದಮ್ಮು ತೊಗೊಳ್ಳಿ ಸರ್ ಟ್ರೈನಿಂಗ್ ಕೊಟ್ಬಿಟ್ಟಿದ್ದೀವಿ, ಒನ್ ತ್ರೀ ನೈನ್ ಜೀರೋ handle ಮಾಡಿಬಿಡ್ತಾರೆ ಅಂದರೆ ಅದು ಹಂಗಾಗಲ್ಲ. ಇವಾಗ ನೀವು ಯಾವುದೇ ಕಂಪ್ನಿಲೇ ಹೋಗಿ ಯಾವುದೇ ಒಂದು ಪೊಸಿಷನ್ಗೆ ಆ ಒಂದು ಪರ್ಟಿಕ್ಯುಲರ್ ಸ್ಕಿಲ್ ಸೆಟ್ ಅಂತ ಇರುತ್ತೆ, ಆ ಸ್ಕಿಲ್ ಸೆಟ್ಗಂತಾನೇ ನಿಮಗೆ ಹೈರ್ ಮಾಡೋದು, ಆ ಸ್ಕಿಲ್ ಮ್ಯಾಚ್ ಆದರೆ ಆ ರೋಲ್ಗೆ. ಇವಾಗ ಆ ಹೈ ಲೆವೆಲ್ ಸ್ಕಿಲ್ ಸೆಟ್ ಮೇಲ್ಗಡೆ ಕೆಲಸ ಮಾಡಿರೋದಿಲ್ಲ, ಅವ್ರು ಇಂಟರ್ಮೀಡಿಯೇಟ್ ಲೆವೆಲಲ್ಲಿ ಇರ್ತಾರೆ, ಅವ್ರನ್ನ ನಾವು ಹೈ ಲೆವೆಲ್ ಸ್ಕಿಲ್ ಸೆಟ್ಗೆ ನಾವು ಟ್ರೈನ್ ಮಾಡಿ ಅವ್ರನ್ನೇ ಹ್ಯಾಂಡ್ಸ್ ಆನ್ ಕೊಟ್ಬಿಡ್ತೀವಿ ಅಂತ ಹೇಳಿದ್ರೆ ಸೂಪರ್ ಮಾಡ್ಬೋದು. ಆದರೆ ಇಮಿಡಿಯೇಟಾಗಿ ಅವ್ರಿಗೆ ಅದೆಲ್ಲ ಕೈ ಕೂರಲ್ಲ, ಅದು ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾನೆ ಅದು ಕೈಲಿ ಕೂರೋದು. ಅವಾಗ ಏನಾಗುತ್ತೆ ಅಂದರೆ ಕಸ್ಟಮರ್ ಎಸ್ಕಲೇಷನ್ಸ್ ಹೆವಿ ಆಗ್ತಾ ಹೋಗುತ್ತೆ. ಅದು ಗಾಡಿ ವಿಚಾರದಲ್ಲಿ ಇನ್ನೂ ಕ್ರಿಟಿಕಲ್. ಇಂಥದ್ದೆಲ್ಲ ಡ್ರೀಮ್ ಬೈಕ್ಗಳು ಒನ್ ತ್ರೀ ನೈನ್ ಜೀರೋ ಎಲ್ಲ ಡ್ರೀಮ್ ಬೈಕ್ಗಳು ಎಲ್ಲಾರ್ದು. ದುಡ್ಡು ಹಾಕಿದ್ರೆ ಅಂದಮೇಲೆ ಪ್ರಾಪರ್ ಪೋಸ್ಟ್ ಸೇಲ್ ಸಪೋರ್ಟ್ ಸಿಗ್ಲಿಲ್ಲ ಅಂದರೆ ತುಂಬಾನೇ ಪ್ರಾಬ್ಲಮ್ ಆಗ್ಬಿಡುತ್ತೆ. ನಾನು ಇವಾಗ ಪೋಸ್ಟ್ ಸೇಲ್ ಸಪೋರ್ಟ್ ಇಲ್ಲ ಅಂತ ನಾನು ಆ ಥರ ನೆಗೆಟಿವ್ ಏನು ಹೇಳ್ತಿಲ್ಲ, ನಾನು ಹೇಳ್ತಿರೋದು ಹೀಗಿದ್ರೆ ಚೆನ್ನಾಗಿರುತ್ತೆ ಅಂತ. ಗೊತ್ತಿಲ್ಲ, ಪ್ರಾಬ್ಲಮ್ ಹೈರ್ ಮಾಡ್ಬೋದು ಅವರು. ಪ್ರೀಮಿಯಂ ಬೈಕ್ಗಂತಾನೆ ಟೆಕ್ನಿಷಿಯನ್ ಇಟ್ಕೊಬೇಕು. ಆಮೇಲೆ ಎಕ್ಸಿಸ್ಟಿಂಗ್ ಟೆಕ್ನಿಷಿಯನ್ಸ್ಗೂ ಹಾಗೇನೆ ಹೇಳ್ಕೊಟ್ಟು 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 over period of time two three years down the line ಅವ್ರಿಗೂ ಒಂದು ಲೆವೆಲ್ಗೆ ಅವ್ರಿಗೂ ಗೊತ್ತಾಗುತ್ತೆ ಹ್ಯಾಂಡಲ್ ಮಾಡೋದು. ಲಾಜಿಕಲಿ ನಾನು ಹೇಳ್ತಾ ಕರೆಕ್ಟ್ ಅವ್ರಂಗ ನೀವು ಹೇಳ್ರಿ ಕಮೆಂಟ್ ಸೆಕ್ಷನಲ್ಲಿ. ಅವಾಗ ಕಸ್ಟಮರ್ದು ಸರ್ವಿಸೇ ಆಗಲಿ, ಕಸ್ಟಮರ್ದು ಇಶ್ಯೂಸು ಏನೇ ಇದ್ರು ಗಾಡಿ ಮೇಲ್ಗಡೆ ಏನಾರು ಬಂದರೆ ಅಕಸ್ಮಾತು ಅದು ಸೀಮ್ಲೆಸ್ ಆಗಿ ಸ್ಮೂತಾಗೆಲ್ಲ ಸಾಲ್ವ್ ಆಗ್ತಾ ಹೋಗುತ್ತೆ, ಎಸ್ಕಲೇಷನ್ಸ್ ಆಗಲ್ಲ. ನಾನು ಬರೀ ಕೆ ಟಿ ಎಮ್ ಅಂತ ಹೇಳ್ತಿಲ್ಲ, ನಾನು ಜನರಿಕ್ ಆಗಿ ಯಾವುದೇ ಒಂದು ಬ್ರ್ಯಾಂಡ್ ಆದ್ರೂ ಅದು ತುಂಬ important. Trained technicians, senior technicians ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ದೊಡ್ಡ ಗಾಡಿಗಳನ್ನ ನಾವು ತಗೊಂಡ್ಮೇಲೆ ಅದು ಮೇನ್ ನೋಡ್ಬೇಕಾಗಿರೋದು ಸರ್ವಿಸ್ ಸಪೋರ್ಟ್ ಹೇಗಿದೆ ಅಂತಂದ್ರೆ, ಸರ್ವಿಸ್ ಸಪೋರ್ಟರ್ ಅಷ್ಟು ಇಲ್ಲ ಅಂದರೆ ಅವಾಗ ನಮಗೆ ಆಚೆ ಹೋಗೋದು, ಆಚೆ ಯಾರು ಇದಾರ ಅವ್ರು ನೋಡಬೇಕು, ಅವ್ರ ಕೈಗೆ ಗಾಡಿ ಕೊಡಬೇಕು, ಅವ್ರು ಮಾಡ್ತಾರ ಮಾಡಲ್ವಾ ಗೊತ್ತಿಲ್ಲ. ಇದು ನಾರ್ಮಲ್ ಆಗಿ ಎಲ್ಲ ಓನರ್ಸು ತುಂಬಾನೇ ಒಂದು ಪ್ರಾಬ್ಲಮ್ ಇದೆ, ಒದ್ದಾಡ್ತಿರ್ತಾರೆ. ನಾನು ಒದ್ದಾಡಿದ್ದೀನಿ ಒಂದೆರಡು ಗಾಡಿಗಳು ವಿಚಾರದಲ್ಲಿ. ಅದೊಂದು ಕೆ ಟಿ ಎಮ್ ಅವ್ರು ಸಾಲ್ವ್ ಮಾಡಿಬಿಟ್ಟು ಸೀನಿಯರ್ ಟೆಕ್ನಿಷಿಯನ್ಸ್ಗಳನ್ನ ಹೈರ್ ಮಾಡಿಬಿಟ್ರೆ, ಅದು ದೊಡ್ಡ ದೊಡ್ಡ ಸೂಪರ್ ಬೈಕ್ ಮೇಲೆ ಕೆಲಸ ಮಾಡಿರೋರ್ನ, ಅವಾಗ ನಮಗೂ ಕಾನ್ಫಿಡೆನ್ಸ್ ಬರುತ್ತೆ ಬಯರ್ಸ್ಗೆ, ಓಕೆ ಗುರು ಅಂದ್ಬಿಟ್ಟು ಗಾಡಿ ಎತ್ತಾಕೊಂಡೋದಕ್ಕೂ. ನಾನು ಯಾರ ಕೇಪಬಿಲಿಟಿನೂ ಕಮ್ಮಿ, ಇವರು ಮಾಡಲ್ಲ ಅವ್ರು ಮಾಡಲ್ಲ ಅಂತ ನಾನು ಹೇಳೋಕೋಯ್ತಲ್ಲ, ಪ್ರಾಕ್ಟಿಕಲಾಗಿ ಹೇಳ್ತಾ ಇರೋದು ಅಷ್ಟೇ ನಾನು. ಇವಾಗ ನೀವು ಫಾರ್ ಎಕ್ಸಾಂಪಲ್ಲು ಇವಾಗ ಐ ಟಿನೇ ತೊಗೊಳ್ಳಿ, ಅಲ್ಲಿ ಕಸ್ಟಮರ್ ಪ್ರಾಜೆಕ್ಟಿಗೆ ಡಿಪ್ಲಾಯ್ ಆಗಿರ್ತಾರೆ ರಿಸೋರ್ಸಸ್ಸು. ಅದರಲ್ಲಿ level one, level two technicians, level three, L one, L two, L three ಅಂತ ಇರುತ್ತೆ. P one, P two, P three escalation matrix ಥರ. ಪಿ ಒನ್ ಅವ್ರು ಬಂದು ಇಂಜಿನಿಯರ್ಸು, ಆಮೇಲೆ ಎಲ್ ಟು ಬಂದು ಇನ್ನೂ ಸ್ವಲ್ಪ ಸೀನಿಯರು, ಎಲ್ ತ್ರೀ ಬಂದು ಎಕ್ಸ್ಪರ್ಟ್ಸು, ಆ ಥರ ಇರುತ್ತೆ. ಅದರಲ್ಲೂ ಆ ಕ್ಯಾಟಗರಿ ವೈಸು ಎಷ್ಟು ಎಕ್ಸ್ಪೀರಿಯನ್ಸ್ ಬೇಕೋ, ಎಲ್ ತ್ರೀಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರೋರು ಇರ್ತಾರೆ, ಜಾಸ್ತಿ ಸ್ಕಿಲ್ ಇರುತ್ತೆ, ಜಾಸ್ತಿ ಸರ್ಟಿಫಿಕೇಷನ್ಸ್ ಮಾಡಿರ್ತಾರೆ, ಅದ್ರ ಮೇಲ್ಗಡೆ ಅವ್ರನ್ನ ಹೈರ್ ಮಾಡಿರ್ತಾರೆ ಎಷ್ಟು ಸ್ಯಾಲ್ರಿ ಅಂತ ಕೊಟ್ಟು, ಆ ಥರ ಮ್ಯಾನೇಜ್ ಮಾಡೋದು ನಾರ್ಮಲ್ ಆಗಿ. ಇವಾಗ ಎಲ್ ಒನ್ಗೆನೇ ಎಲ್ ಟು ಎಲ್ ತ್ರೀ ಕೆಲಸನೂ ಮಾಡು ಅಂದರೆ ಹೇಗೆ, ಎಲ್ ಒನ್ನು ಬ್ರೇಕ್ ಡೌನ್ ಆಗಿಬಿಡ್ತಾರೆ, ಓವರ್ಲೋಡು ಆಗಿಬಿಡುತ್ತೆ. ಅವ್ರು ಇಮಿಡಿಯೇಟಾಗಿ ಹಂಗೇನೆ ಅಪ್ಗ್ರೇಡ್ ಆಗ್ಬಿಡೋಕ್ಕಾಗಲ್ಲ. ಅದರೊಳಗಡೆ ಕಸ್ಟಮರ್ ಪ್ರಾಜೆಕ್ಟು ಹೊಡೆತ ತಿಂತಾ ಇರ್ತಾರೆ ಕಸ್ಟಮರ್. ಏನಕ್ಕಂದರೆ ಎಸ್ಕಲೇಷನ್ ಸಾಲ್ವ್ ಆಗ್ತಾಯಿಲ್ಲ, ಕೇಸ್ಗಳಿಗೂ ಸೊಲ್ಯೂಷನ್ ಸಿಗ್ತಾ ಇಲ್ಲ, ಎಸ್ಕಲೇಷನ್ ಮೇಲೆ ಎಸ್ಕಲೇಷನ್. ಅದೇ ನಾನು ಹೇಳ್ತಾರೋ ಪಾಯಿಂಟು ಪ್ರಾಬ್ಲಿ ನಿಮ್ಗೆ ಆವಾಗಲೇ ಅರ್ಥ ಆಗಿರಬೇಕು, ಮತ್ತೆ ನಾನು ರಿಪೀಟ್ ಮಾಡ್ತಾ ಇದ್ದೀನೇನೋ. ಹಾಗಾದರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಗುರುವೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, bye.